ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. CBS ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ನಮಸ್ಕಾರ, CBS news ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ. ಕೇವಲ ಶಿಕ್ಷಣ ನೀಡಿ ಒಂದು ಡಿಗ್ರಿ ಸರ್ಟಿಫಿಕೇಟ್ ಕೊಟ್ಟು ವಿದ್ಯಾರ್ಥಿಗಳನ್ನ ಹೊರಕಳಿಸುವ ಗುರಿ ನಮ್ಮ ವಿದ್ಯಾಸಂಸ್ಥೆಯದಲ್ಲ. ಬದಲಾಗಿ ನರ್ಸರಿಯಿಂದ ನೌಕರರಿವರೆಗೆ ನಮ್ಮ ವಿದ್ಯಾನಿಕೇತನ ಸಂಸ್ಥೆಯಲ್ಲಿ ಓದಿದ ವಿದ್ಯಾರ್ಥಿಗಳಿಗೆ ಕೌಶಲ್ಯ ಭರಿತ ಶಿಕ್ಷಣ ನೀಡುವುದಾಗಿದೆ ಎಂದು ವಿದ್ಯಾನಿಕೇತನ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ನೆಕ್ಕಂಟಿಸೂರಿಬಾಬು ನಮ್ಮ CBS news ಚಾನೆಲ್ಯೊಂದಿಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಕೃಷ್ಣ ಪ್ರಸಾದ್, ನಳಿನಿ ಮೇಡಂ, ಅಭಿಷೇಕ್ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀ ಮಂಜುಳಾ, ಶ್ರೀ ಶಿವಪ್ಪ ನಾಯಕ ಮೊದಲಾದವರಿದ್ದರು.
ಇವಾಗ HCL company ಆಗಿರ್ಬೋದು, ಇನ್ಫೋಸಿಸ್ ಆಗಿರ್ಬೋದು, ಹೆಸರಾಂತ ಸಾವಿರಾರು ಜನ ಯಾವ ಕಂಪನಿಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅವರಿಗೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ಏನಂತಂದ್ರೆ, BCA output ಮಕ್ಕಳಿಗೆ ಅಥವಾ BCom ಮಕ್ಕಳಿಗೆ ಅಥವಾ BBA ಮಕ್ಕಳಿಗೆ ನೀವೇನು ಪ್ರತಿ ವರ್ಷ ಏನು ಅಪಾಯಿಂಟ್ ಮಾಡ್ಕೊಂತ ಇದ್ದೀರಿ, ಸೊ ಅವರಿಗೆ ನೀವು ಯಾವ ಸ್ಕಿಲ್ ಅನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಿ ನಿಮ್ಮ ಕಂಪನಿಗಳಲ್ಲಿ, ಸೊ ಆ ಸ್ಕಿಲ್ಸ್ ಅನ್ನ ನಮಗೆ ಕೊಡಿ. ಸ್ಕಿಲ್ ಸೆಟ್ ಅಂತಾರೆ ಅದನ್ನ, ಸ್ಕಿಲ್ ಸೆಟ್. ಅದನ್ನು ಕೊಟ್ರೆ ನಾವು ಯಾವುದೇ ಚಾರ್ಜ್ ಇಲ್ದಂಗೆ ನಿಮ್ಮ ಸ್ಕಿಲ್ ಸೆಟ್ ಅನ್ನ ನಮ್ಮ ಕಾಲೇಜಿನಲ್ಲಿ ಅವರಿಗೆ ಕಲಿಸಿಕೊಡುವ ಪ್ರಕ್ರಿಯೆಯನ್ನ ನಾವು ಮಾಡ್ತೀವಿ. ಸೊ ಅವಾಗ ಏನಾಗುತ್ತೆ, ಕಂಪನಿಗಳಿಗೆ ಹೊರಗಡೆ ಬಂದ್ಮೇಲೆ ಯಾರಾದ್ರೂ ಕೂಡ ಕ್ಯಾಂಪಸ್ ಇಂಟರ್ವ್ಯೂ ಆದ್ರೂ ಕೂಡ ಅವರು 3ರಿಂದ 4 ತಿಂಗಳ ಅವರಿಗೆ ಅಲ್ಲಿ ಟ್ರೈನಿಂಗ್ ಕೊಡ್ತಾರೆ, ಆ ಕಂಪನಿಯಲ್ಲಿ ಏನ್ ಕೆಲಸ ಮಾಡ್ಬೇಕಂತ ಹೇಳಿ. ಸೊ ಆ 4 ತಿಂಗಳು ಕೂಡ ಅವರಿಗೆ ಸ್ಯಾಲರಿ ಕೊಡ್ಬೇಕಾಗುತ್ತೆ ಪರ್ಟಿಕ್ಯುಲರ್ ಕಂಪನೀಸ್. ಸೊ ಈ ಒಂದು ಹೊಸ ಯೋಚನೆ ಮತ್ತು ಯೋಜನೆಯಿಂದ ಇದು ನಾವು ಅನ್ಕೊಂಡಂಗೆ ಎಲ್ಲರಿಗೂ ಕೂಡ ಸಕ್ಸಸ್ ಆಯ್ತಂದ್ರೆ ಕಂಪನಿಗಳಿಗೆ ಕೂಡ ಅದು ಲಾಭ ಆಗುತ್ತೆ. ಸೊ ಇಲ್ಲಿಂದ ಹೊರಗಡೆ ಬರುವ ಹೊತ್ತಿಗೆ ಆ ಮಕ್ಕಳು ರೆಡಿಮೇಡ್ ಆಗಿ ಹೊರಗಡೆ ಬರ್ತಾರೆ. ಸೊ ಸಪೋಸ್ ಎಕ್ಸಾಂಪಲ್ HCL ಅನ್ನೋ ಒಂದು ದೊಡ್ಡ ಸಾಫ್ಟ್ವೇರ್ ಕಂಪನಿ, ಇನ್ಫೋಸಿಸ್ ಅನ್ನೋ ಕಂಪನಿ BCA freshers ಏನ್ ತಗೊಂತಿರ್ತಾರೆ. ಸೊ ಅವರಿಗೆ ನಮಗೆ ಸ್ಕಿಲ್ ಸೆಟ್ ಕೊಟ್ರೆ ಫೈನಲ್ ಇಯರ್ ನಲ್ಲಿ ಅವರಿಗೆ ಸಂಪೂರ್ಣವಾಗಿ ರೆಡಿಮೇಡ್, ಅಂದ್ರೆ ಆ ಮಗು ನೇರವಾಗಿ ಟೇಬಲ್ಗೆ ಹೋಗುವ ಕೆಲಸ ಮಾಡುವ ಯೋಜನೆ.
ಟ್ರೈನಿಂಗ್ ಇಲ್ಲಾರ್ದಂಗೆ.
ಎಸ್, ಸೊ ಎಲ್ಲ ಯೋಜನೆಗಳನ್ನ, ಒಂದು ಉತ್ತಮ ಯೋಜನೆಗಳನ್ನ, ಈ ರೀತಿ ಇಂಟೆಲೆಕ್ಚುವಲ್ಸ್ ಇದ್ದಂತ ಬೋರ್ಡ್ಗಳನ್ನ ನಾವೆಲ್ಲ ಕೂಡ ಅಸೋಸಿಯೇಟ್ ಆಗ್ತಾ ಇದೀವಿ. ತಜ್ಞರ ಸಮಿತಿ ಏನೆಲ್ಲ ಅವೈಲಬಿಲಿಟಿ ಇದೆ ನಮ್ಮ ರಾಜ್ಯದಲ್ಲಿ, ತಜ್ಞರಲ್ಲಿ ಏನೇನು ಇದ್ದಾರೆ ಎಲ್ಲರಿಗೂ ಕೂಡ ನಾವು ರಿಕ್ವೆಸ್ಟ್ ಮಾಡ್ತಾ ಇದೀವಿ. ಒಟ್ಟಾರೆ ನಮ್ಮ ಭಾಗದ ಮಕ್ಕಳು ಉದ್ಯಮಿಗಳಾಗಿ ಹೊರಗೆ ಬರಬೇಕು, ಉದ್ಯೋಗಿಗಳಾಗಲ್ಲ ಉದ್ಯಮಿಗಳಾಗಿ ಹೊರಗೆ ಬರ್ಬೇಕು ಅನ್ನುವ ಫಸ್ಟ್ ಐಡಿಯಾಲಜಿಯಿಂದ ನಾವೆಲ್ಲ ಕೆಲಸ ಮಾಡ್ತಾ ಇದೀವಿ. ಇದರಿಂದ ನಿಮಗೆ ಆ ಬ್ರೋಷರ್ ಕೊಟ್ಟಿದ್ದೀವಿ, ಅದರಲ್ಲಿ ಸುಮಾರು ಇನ್ಫಾರ್ಮೇಶನ್ ಇದೆ. ಸೊ ದಯವಿಟ್ಟು ನಾನು ಇನ್ನೊಂದ್ಸರಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಎಲ್ಲ ಮಾಧ್ಯಮ ಮಿತ್ರರಿಗೆ, ಈ ಒಂದು ವಿಷಯ ದಯವಿಟ್ಟು ನೀವು ಬಿತ್ತರಿಸಿದ್ರೆ ಖಂಡಿತವಾಗಿ ಕೂಡ ಈ ಭಾಗದ ವಿದ್ಯಾರ್ಥಿಗಳು ಇದನ್ನು ಸದುಪಯೋಗ ಪಡೆದುಕೊಳ್ತಾರೆ. ಸೊ ನಿಮ್ಗೆಲ್ಲರಿಗೂ ಇನ್ನೊಂದು ವಿಷಯ, ಸುಮಾರು 450 ಅಡ್ಮಿಷನ್ ಕ್ರಾಸ್ ಆಗಿದೆ ನಮ್ಮ ಡಿಗ್ರಿ ಕಾಲೇಜು ಮತ್ತು PU commerce almost 500 reach ಆಗ್ತಾ ಇದೆ. ನಿಮ್ಮೆಲ್ಲರ ಸಪೋರ್ಟ್. ಸೊ ಮುಂದಿನ ದಿನಮಾನಗಳಲ್ಲಿ ಮಾಧ್ಯಮ ಮಿತ್ರರ ಹತ್ರದಿಂದ ಕೂಡ ನಾನು ಸಲಹೆ ಸೂಚನೆಗಳನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ತಾವು ಕೂಡ ಈ ಭಾಗದ ಹಲವಾರು ಏರಿಯಾಸನ್ನ ಕಂಡಿರ್ತೀರಿ. ಸೊ ನಮ್ಮ ವಿದ್ಯಾರ್ಥಿಗಳಿಗೆ ಉತ್ತಮ ಜವಾಬ್ದಾರಿ ಪೌರರಾಗಿ ಹೊರಬರಲಿಕ್ಕೆ ನಿಮ್ಮ ಸಲಹೆ ಸೂಚನೆ, ನಿಮ್ಮ ಬಿಡುವಿದ್ದಂಥ ಟೈಮ್ನಲ್ಲಿ ನೀವು ಸೆಷನ್ಸ್ ಕಂಡಕ್ಟ್ ಮಾಡಲಿಕ್ಕೆ ನೀವೆಲ್ಲರೂ ಕೂಡ ಬಂದು ಆ ಕ್ಲಾಸಿಗೆ ಅಟೆಂಡ್ ಆಗಿ ಏನೆಲ್ಲ ಮಾಡಬೇಕು, ಏನೆಲ್ಲ ಮಾಡಕೂಡುದು ಅನ್ನೋದು ದಯವಿಟ್ಟು ತಾವು ತಿಳಿಸ್ರಿ ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಡೆಫಿನೆಟ್ಲಿ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಪ್ರಿನ್ಸಿಪಲ್ ಸರ್ ಆಗಿರ್ಬೋದು, ಅಥವಾ ಎಂಟೈರ್ ಟೀಮಿಗೆ ನಾನು ತುಂಬಾ ಅಭಿನಂದನೆ ಸಲ್ಲಿಸ್ತೀನಿ. Because ಅವರು ಆ ಒಂದು ಇನಿಷಿಯೇಟಿವ್ ತಗೊಳ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಸರ್ ಹೇಳ್ತಾ ಇದ್ರು ಮೊತ್ತ ಮೊದಲನೇ ಇನ್ಸ್ಟಿಟ್ಯೂಷನ್ ಅಂತ ಹೇಳಿ. Yes, so they are the first institutions to associate with us. We associated across the country. ಕರ್ನಾಟಕದಲ್ಲೂ ಕೂಡ ನಾವು ಅಸೋಸಿಯೇಟ್ ಆಗ್ತಾ ಇದ್ದೀವಿ. So congratulation all of you. ಹಾಗೂ ಮಾಧ್ಯಮ ಮಿತ್ರರಿಗೂ ನಾನು ಒಂದು ಧನ್ಯವಾದನ ಅರ್ಪಿಸ್ತೀನಿ. ಇನ್ಫ್ಯಾಕ್ಟ್ ನಮ್ಮ ಒಂದು ಈ ಇದಕ್ಕೆ ಬಂದು ಪ್ರೋಗ್ರಾಮ್ಗೆ ಬಂದು ಎಲ್ಲದನ್ನು ಕವರ್ ಮಾಡ್ತಾ ಇರೋದಕ್ಕೆ. ನಿಮ್ಮ ಯಾವುದೇ ಪ್ರಶ್ನೆಗಳಿದ್ರು we can ಕೊಡ್ತಾರೆ. Then personal finance ಒಂದು ಸರ್ಟಿಫಿಕೇಶನ್ ಸಿಕ್ಕುತ್ತೆ ಅವರಿಗೆ. GST executive ಆಗಿರ್ಬೋದು, ಆಮೇಲೆ ಫಿನಾನ್ಸ್ ಎಕ್ಸಿಕ್ಯೂಟಿವ್ ಆಗಿರ್ಬೋದು, ಸ್ಟ್ಯಾಟ್ಯುಟರಿ ಎಕ್ಸಿಕ್ಯೂಟಿವ್ ಅಂತ ಕರಿತೀವಿ ನಾವು. ಈಗ BBA ಸ್ಟೂಡೆಂಟ್ಸ್ಗೆ ಮುಂದೆ ನೀವು HRL ನಾನು ನೋಡಬೇಕು ಅಂತ ಹೇಳಿದ್ರೆ EPFO ಹೇಗೆ ಫೈಲ್ ಮಾಡಬೇಕು, ESI ಹೇಗೆ ಫೈಲ್ ಮಾಡಬೇಕು, ಹಾಗೆ ನಾವು 112 ಸಿಮ್ಯುಲೇಟೆಡ್ ಪ್ಲಾಟ್ಫಾರ್ಮ್ ಇದೆ ನಮ್ದ್ರಲ್ಲಿ. ಸೊ ಎಲ್ಲ ಪ್ಲಾಟ್ಫಾರ್ಮ್ ಕಂಪ್ಲೀಟ್ ಅಸೈನ್ಮೆಂಟ್ ಆದ್ಮೇಲೆ BFSI ಮತ್ತು MEPS ಇಂದ ಸರ್ಟಿಫಿಕೇಶನ್ ಸಿಗ್ತಾ ಹೋಗುತ್ತೆ.
So ಆ ಸರ್ಟಿಫಿಕೇಟ್ ತಗೊಂಡ್ರೆ ನಮ್ಗೆ ಏನ್ ಲಾಭ ಅಂತ ನೀವು ಕೇಳಿದ್ರೆ, so then when you have a certification, so the employment ratio will increase. So definitely you will get a very good opportunities in open market.